ಮಾನವ ಕಳ್ಳ ಸಾಗಾಣಿಕೆಯು ಸಾಮಾಜಿಕ ಪಿಡುಗಾಗಿದ್ದು, ಈ ಅನಿಷ್ಟವನ್ನ ನಿರ್ಮೂಲನೆ ಮಾಡಲು ನಾಗರಿಕ ಸಮಾಜದ ಎಲ್ಲರೂ ಕೈಜೋಡಿಸಿ ಕೆಲಸ ಮಾಡಬೇಕು ಎಂದು ಕೆಆರ್ಪೇಟೆ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಷ್ಠ ನ್ಯಾಯಾಧೀಶರಾದ ಸುಧೀರ್ ಕರೆ ನೀಡಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಸಾರಂಗಿ ಗ್ರಾಮದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಾನವ ಕಳ್ಳ ಸಾಗಾಣಿಕೆ ದಿನ ಹಾಗೂ ಮಾದಕ ದ್ರವ್ಯ ವಿರೋಧಿ ದಿನ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇನ್ನು ಮಾನವ ಕಳ್ಳ ಸಾಗಾಣಿಕೆಯು ಕದಂಬ ಬಾಹುಗಳು ವಿಶ್ವದಾದ್ಯಂತ ವ್ಯಾಪಿಸಿದ್ದು, ಮಕ್ಕಳು, ಹೆಂಗಸರು, ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲಾ ವಯಸ್ಸಿನ ಮಾನವ ಜೀವಿಗಳನ್ನ ಅಪಹರಣ ಮಾಡಿ ತಮ್ಮ ಸ್ವೇಚ್ಛಾಚಾರಕ್ಕೆ, ಸಮಾಜಘಾತಕ ಕೃತ್ಯಗಳಿಗೆ ಹಾಗೂ ಭಿಕ್ಷಾಟನೆ ಮುಂತಾದ ಕಾನೂನು ಬಾಹಿರವಾದ ಕೃತ್ಯಗಳಿಗೆ ಮಾನವರನ್ನ ಬಳಸಿಕೊಳ್ಳುವ ಜಾಲವು ವಿಶ್ವದಾದ್ಯಂತ ಸದ್ದಿಲ್ಲದೆ ಕೆಲಸ ಮಾಡುತ್ತಿದೆ. ಆದ್ರಿಂದ ಈ ದಿಕ್ಕಿನಲ್ಲಿ ಶಾಲಾ ಮಕ್ಕಳು, ಮಹಿಳೆಯರು ಹಾಗೂ ಯುವ ಜನರು ಜಾಗೃತರಾಗಿ ಸಮಾಜದಲ್ಲಿ ನಡೆಯುತ್ತಿರುವ ಮಾನವ ಕಳ್ಳ ಸಾಗಾಣಿಕೆ ಜಾಲವನ್ನ ಬಗ್ಗು ಬಡಿಯಲು ನಿಟ್ಟಿನಲ್ಲಿ ಕೆಲಸ ಮಾಡುವ ಮೂಲಕ ಆರೋಗ್ಯವಂತ ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ ಕೈಜೋಡಿಸಬೇಕು ಎಂದು ಸುಧೀರ್ ಮನವಿ ಮಾಡಿದರು. ಇನ್ನು ಪಟ್ಟಣದ ಅಪರ ಸಿವಿಲ್ ನ್ಯಾಯಾಧೀಶರಾದ ದೇವರಾಜು ಮಾತನಾಡಿ, ಮಾನವ ಕಳ್ಳ ಸಾಗಾಣಿಕೆ ಸೇರಿದಂತೆ ಮಾದಕ ವಸ್ತುಗಳ ಸೇವನೆಯು ಮಾನವನ ನೆಮ್ಮದಿಯನ್ನ ಹಾಳಿ ಮಾಡುತ್ತಿದೆ. ಮಾದಕ ವಸ್ತುಗಳ ಸೇವನೆಯಿಂದ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಜೊತೆಗೆ ಮಾದಕ ದ್ರವ್ಯ ಮತ್ತಿನಿಂದ ಕಾನೂನು ಬಾಹಿರ ಕೃತ್ಯಗಳನ್ನು ನಡೆಸುವ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಮಾನವರಾದ ನಾವು ಮಾನವ ಕಳ್ಳ ಸಾಗಾಣಿಕೆಯ ತಡೆ ಸೇರಿದಂತೆ ಮಾದಕ ವಸ್ತುಗಳ ಬಳಕೆಯನ್ನ ವಿರೋಧಿಸುವ ದಿಕ್ಕಿನಲ್ಲಿ ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕಿದೆ ಎಂದು ದೇವರಾಜು ಮನವಿ ಮಾಡಿದ್ರು. ಅಪರ ಸಿವಿಲ್ ನ್ಯಾಯಾಧೀಶರಾದ ಕೆವಿ ಅರ್ಪಿತಾ ಮಾತನಾಡಿ, ಶಾಲಾ ಮಕ್ಕಳು ಸೇರಿದಂತೆ ಪುಟಾಣಿ ಮಕ್ಕಳು ಅಪರಿಚಿತರು ನೀಡುವ ಯಾವುದೇ ಸಿಹಿ ತಿಂಡಿಗಳು ಸೇರಿದಂತೆ ವಸ್ತುಗಳನ್ನು ಪಡೆದುಕೊಳ್ಳಬಾರದು. ಸಮಾಜದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಡೆಸುವ ಅಪರಿಚಿತ ವ್ಯಕ್ತಿಗಳು ಕಂಡುಬಂದರೆ ಕೂಡಲೇ ತಮ್ಮ ಪೋಷಕರಿಗೆ ಇಲ್ಲವೇ ತಮ್ಮ ಶಿಕ್ಷಕರಿಗೆ ತಿಳಿಸುವ ಮೂಲಕ ಸಮಾಜಘಾತುಕ ಶಕ್ತಿಗಳನ್ನು ಬಗ್ಗು ಬಡಿಯುವ ನಿಟ್ಟಿನಲ್ಲಿ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದ್ರು. ಇನ್ನು ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ ಮಾತನಾಡಿ, ಮಾನವ ಕಳ್ಳ ಸಾಕಾಣಿಕೆ ಜಾಲವು ನಮ್ಮ ನಡುವೆ ಇಂದಿಗೂ ಕಾರ್ಯನಿರ್ವಹಿಸುತ್ತಿದೆ. ಆದ್ದರಿಂದ ನಾವು ಸದಾಕಾಲ ಎಚ್ಚರವಾಗಿ ಜಾಗೃತರಾಗಿರುವ ಮೂಲಕ ಮಾನವ ಕಳ್ಳ ಸಾಗಾಣಿಕೆಯ ಜಾಲ ಸೇರಿದಂತೆ ಮಾನವ ಕಳ್ಳ ಸಾಗಾಣಿಕೆ ಜಾಲದಲ್ಲಿ ಕೆಲಸ ಮಾಡುವ ವಿಷ ವರ್ತುಲದಲ್ಲಿ ಕೆಲಸ ಮಾಡುತ್ತಿರುವ ಸದಸ್ಯರನ್ನ ಪತ್ತೆ ಮಾಡುವ ದಿಕ್ಕಿನಲ್ಲಿ ಜಾಗೃತರಾಗಿ ಕೆಲಸ ಮಾಡಬೇಕಿದೆ.
ಹಾಗೂ ಮಾದಕ ದ್ರವ್ಯ ವಸ್ತುಗಳು ಸೇರಿದಂತೆ ತಂಬಾಕು ಉತ್ಪನ್ನಗಳನ್ನು ಬಳಸುವ ವಿರುದ್ಧ ಆಗುವ ದುಷ್ಪರಿಣಾಮಗಳ ಬಗ್ಗೆ ನಾವು ಶ್ರೀ ಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಒಂದಾಗಿ ಕೆಲಸ ಮಾಡಬೇಕಿದೆ ಎಂದು ಸುಮಾರಾಣಿ ಹೇಳಿದರು. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ವೈಕೆ ತಿಮ್ಮೇಗೌಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಕೃಷ್ಣರಾಜಪೇಟೆ ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿ ಎಸ್ಜೆ ಮಂಜೇಗೌಡ, ಜಂಟಿ ಕಾರ್ಯದರ್ಶಿ ದೊಡ್ಡಯ್ಯ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವಿದ್ಯಾವತಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಲಲಿತಾ, ಸಹಾಯಕ ಸರ್ಕಾರಿ ಅಭಿಯೋಜಕರಾದ ವೀಣಾಶ್ರೀ, ಹಿರಿಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳಾದ ಶೀಳನೆರೆ ಸತೀಶ್, ಧರ್ಮೇಂದ್ರ, ಉಪ ಪ್ರಾಂಶುಪಾಲರಾದ ಡಾಕ್ಟರ್ ರಾಮನಾಯಕ್, ಶಿಶು ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ಶಾಂತವ್ವ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಅಂತ. ಈ ದಿನ ಕಾರ್ಯಕ್ರಮ ಏನಂದರೆ ಡ್ರಗ್ಸ್ ಮತ್ತು ಹ್ಯೂಮನ್ ಟ್ರಾಫಿಕ್ ಬಗ್ಗೆ. ಇಲ್ಲಿ ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ, ಅವರು ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಚಿಕ್ಕದಾಗಿ ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ನಮ್ಮ ಮಕ್ಕಳು ಈ ಏಜು ನಮ್ಮದು ಅಟ್ರಾಕ್ಷನ್ ಏಜ್ ಅಲ್ವಾ, ಯಾವುದೇ ಒಂದು ವಿಷಯಕ್ಕೆ ಅಟ್ರಾಕ್ಟ್ ಆಗ್ತೀವಿ. ಸೊ ಅಟ್ರಾಕ್ಷನ್ ಆದಾಗ ಏನೇ ಇರ್ಬೋದು, ಅದು ಮಾಡಿದ್ರೆ ಏನಾಗುತ್ತೆ ವ್ಯಾಪ್ತಿಯಲ್ಲಿದೆ. ಎಸ್ಪೆಷಲಿ ಇಂಡಿಯಾದಲ್ಲಿ ಪಂಜಾಬ್ ಆ್ಯಂಡ್ ಕಾಶ್ಮೀರಲ್ಲಿ ತುಂಬ ಜಾಸ್ತಿ ಇದೆ. ಇಲ್ಲಿ KR ಪೇಟೆಯಲ್ಲಿ ಇದೆ. ರೀಸೆಂಟಾಗಿ ಎಷ್ಟೊಂದು ಕೇಸ್ಗಳು ಹಾಕಿದ್ದಾರೆ. ಏನು ಗಾಂಜಾ ಕೇಸ್ಗಳು ಅಂತೇಳಿ ಕ್ರೈಮ್ ಅಂತಾರೆ, ಅದನ್ನ ಕ್ರೈಮ್ ಅಂತಾರೆ. ಸೊ
ಗೌರವಾನ್ವಿತ ಶ್ರೀ ದೇವರಾಜ್ ಸರ್ ಅವರು.
ನನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಇವತ್ತು ಮಾನವ ಕಳ್ಳ ಸಾಗಣೆ ಮತ್ತು ಮಾದಕ ದ್ರವ್ಯ ಸೇವನೆ ವಿರೋಧಿ ದಿನ ಅಂತೇಳಿ ನಿಮ್ಮ ಕಾಲೇಜ ಸ್ಕೂಲಲ್ಲಿ ಅರೇಂಜ್ ಮಾಡೋದಕ್ಕೆ ಕೇಳ್ಕೊಂಡಾಗ ತಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ರು ತುಂಬ ಹೋಗಲಿ, ಅದು ಏನು ಯಾವ್ಯಾವ ರೂಪದಲ್ಲಿ ಇರ್ತಂತಾದ್ರೂ ಗೊತ್ತಾ? ಗೊತ್ತಿಲ್ಲ. ಮೊದಲನೇದಾಗಿ ಡ್ರಗ್ಸ್ ಅಂತಕ್ಕಂಥದ್ದು ನಮ್ಮ ಅಳತೆಯನ್ನು ಮೀರಿ ನಮ್ಮ ಒಂದು ಮನಸ್ಥಿತಿಯನ್ನು ಕಂಟ್ರೋಲ್ ತಪ್ಪತಕ್ಕಂಥ ಮಾಡಿ ಶಾರ್ಟ್ ಟರ್ಮ್ ಪ್ಲೆಸರನ್ನು ಕೊಡ್ತಕ್ಕಂಥ ಒಂದು ವಸ್ತು ಅಷ್ಟೇ. ಶಾರ್ಟ್ ಟರ್ಮ್ ಪ್ಲೆಸರ್ ಅಂತಂತಂದರೆ ಈ ಒಂದು ಏನು ಖಿನ್ನತೆಯಿಂದ ಹೊರಬರ್ತೀವಿ ಅಂತೇಳಿ ಶಾರ್ಟ್ ಟರ್ಮ್ ಪ್ಲೆಸರ್ನಲ್ಲಿ ಕೊಡ್ತಕ್ಕಂಥ ಒಂದು ವಸ್ತು. ಅದನ್ನು ಸೇವನೆ ಮಾಡೋದಾಗಲಿ ಅಥವಾ ಅದನ್ನು ಮಾರಾಟ ಮಾಡೋದಾಗಲಿ ಅಥವಾ ಅದನ್ನು ತಮ್ಮ ಬಳಿ ಇಟ್ಕೊಳ್ಳೋದಾಗಲಿ ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಅಪರಾಧ. ಈ ಮೂರು ವಸ್ತುಗಳನ್ನು ಫಾರ್ ಎಕ್ಸಾಂಪಲ್ ನಿಮ್ಮಲ್ಲಿ ಯಾರು ಆ ಥರ ಮಾಡೋರು ಇಲ್ಲ ಅನ್ಕೋತೀನಿ. ಯಾರಾದರೂ ಸಿಗರೇಟ್ ಸೇದೋರು ಫ್ರೆಂಡ್ಸ್ ಇದ್ದರೆ ನಿಮಗೂ ಸೇದಬೇಕು ಅನ್ಸುತ್ತೆ ಅಲ್ವಾ?
ಯಾರಾದರೂ ನಿಮ್ಮ ಒಂದು ಸಂಘ ಅಂತ ಹೇಳ್ತಾರೆ, ಆ ರೀತಿಯ ಒಂದು ಒಳ್ಳೆಯ ಬೆಳವಣಿಗೆಗಳನ್ನು ನೀವು ಒಳ್ಳೆಯ ಸಂಗತಿಗಳನ್ನು ತಿಳ್ಕೊಂಡಂಥ ಸಂದರ್ಭದಲ್ಲಿ ನಿಮಗೆ ಮುಂದೆ ಒಳ್ಳೆಯವರಾಗಿ ಬದುಕ್ತೀರಿ. ಇಲ್ಲ ಅಂತಂದರೆ ನಿಮ್ಮಲ್ಲಿ ಈ ಥರ ವ್ಯಸನಗಳಿಗೆ ತುತ್ತಾದರೆ ಸಮಾಜದಿಂದ ಒಂದು ಏನು ಹೊರಹಾಕಲ್ಪಟ್ಟ ರೀತಿ ಬದುಕಬೇಕಾಗುತ್ತೆ ಅಷ್ಟೇ. ನಿಮ್ಮನ್ನು ಯಾರೂ ಹತ್ರಕ್ಕೆ ಸೇರಿಸ್ಕೊಳ್ಳೋದಿಲ್ಲ, ನಿಮ್ಮನ್ನು ಯಾರನ್ನೂ ಕೂಡ ಹತ್ರಕ್ಕೆ ಬಿಟ್ಕೊಳ್ಳೋದಿಲ್ಲ. ಡ್ರಗ್ ಅಡಿಕ್ಟ್ ಅಂತ ಹೇಳಿ ನಿಮ್ಮನ್ನೆಲ್ಲ ಒಂದು ರಿಸ್ಟ್ರಿಕ್ಟೆಡ್ ಮಾಡಿ ಅಲ್ಲೇ ಕೂರಿಸ್ತಾರೆ. ಸೊ ಓದ್ಕೊಳ್ಳಿ, ಓದ್ಕೊಂಡು ಚೆನ್ನಾಗಿ ಒಂದು ಏನು ಸ್ಟ್ರೆಸ್ ಅಂತ ಹೇಳ್ತಾರೆ, ಸ್ಟ್ರೆಸ್ ಇದೆಯಾ ಎಲ್ಲರಿಗೂ? ಥರ ಅದನ್ನು ಉಪಯೋಗಿಸ್ಕೊಳ್ಳಿ, ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ. ಈ ರೀತಿಯ ಏನು ಸಣ್ಣ ಸಣ್ಣ ವ್ಯಸನಗಳಿಗೆ ತುತ್ತಾಗದೆ ನಿಮ್ಮ ಭವಿಷ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ದುಷ್ಪರಿಣಾಮಗಳಾಗ್ತವೆ ನಮ್ಮ ಮೇಲೆ ಅಂತ. ನೀವು ಚಿಕ್ಕ ಮಕ್ಕಳಾಗಿರೋದ್ರಿಂದ ದಯವಿಟ್ಟು ಯಾರು ಕೂಡ, ನೀವಿಲ್ಲಿ ವಸತಿ ಶಾಲೆಯಲ್ಲಿರೋದ್ರಿಂದ ಯಾರೂ ಆಚೆ ಹೋಗಲ್ಲ. ಅಕಸ್ಮಾತಾಗಿ ಯಾರೇ ಆಗಲಿ ನಿಮಗೆ ಗೊತ್ತಿಲ್ಲದೆ ಇರೋರು ಬಂದು ನಿಮ್ಮ ತಾಯಿ ಬಿದ್ದೋಗಿದ್ದಾರೆ, ಆಕ್ಸಿಡೆಂಟ್ ಆಗಿದೆ, ಅಥವಾ ನಿಮ್ಮ ತಾತ ಏನು ಅರ್ಜೆಂಟ್ ಇದೆ ಬಿದ್ದೋಗಿದ್ದಾರೆ ಆಕ್ಸಿಡೆಂಟ್ ಆಗಿ ಅಂತ ಹೇಳಿದ್ರೆ ದಯವಿಟ್ಟು ಯಾರೂ ಹೋಗಬೇಡಿ. ನಿಮ್ಮ ಯಾರಿರ್ತಾರೆ ಟೀಚರ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ದಯವಿಟ್ಟು ಅಷ್ಟೇ. ಯಾಕಂದರೆ ಮಾನವ ಕಳ್ಳ ಸಾಗಣೆ ಒಂದು ಮುಖ್ಯ ಪ್ರಮುಖ ಸೋರ್ಸ್ ಏನಂದರೆ ಸ್ಕೂಲ್ ಮಕ್ಕಳು ಮೇಜರ್ ಆಗಿ ಅವ್ರು ಟಾರ್ಗೆಟ್ ಮಾಡೋದು. ಯಾರೇ ಒಬ್ಬರು ಮಗು ಇರಲಿ, ಆಚೆ ಸಿಕ್ಕಿದ ತಕ್ಷಣ ನಿಮ್ಮ ತಂದೆ ತಾಯಿ ನಿಮ್ಮ ಹಾಸ್ಪಿಟ್ಲಲ್ಲಿದ್ದಾರೆ ಅಥವಾ ನಿಮ್ಗೆ ತಿನ್ನಕ್ಕೆ ಕೊಡಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಯಾರೂ ಕೂಡ ಆಚೆ ನಿಮಗೆ ಪರಿಚಯ ಇಲ್ಲದೆ ಇರೋರ ಜೊತೆ ಹೋಗಲೇಬೇಡಿ. ನಿಮ್ಮ ಶಿಕ್ಷಕ ಶಿಕ್ಷಕಿಯರು ಯಾರಿರ್ತಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಅವರು ನಿಮ್ಮ ತಂದೆ ತಾಯಿ ಅಥವಾ ಅಣ್ಣ ಅಕ್ಕ ಅಜ್ಜಿ ತಾತ ಅವ್ರ ಮೂಲಕ ಸಂಪರ್ಕಿಸಿ ನಿಮ್ಮನ್ನು ಕಳಿಸ್ಕೊಡ್ತಾರೆ. ಮತ್ತು ಇನ್ನೊಂದು ಏನಂದರೆ, ಈಗ ಯಾರೇ ಬಂದು ನಿಮಗೆ ಚಾಕ್ಲೇಟ್ ಕೊಡ್ತಾರೆ, ಬಾಯಿಲಿ ಇದು ತಿನ್ನು ಚೆನ್ನಾಗಿದೆ ಅಂತಾರೆ, ದಯವಿಟ್ಟು ಆ ಥರ ಯಾರೂ ಕೂಡ ನಿಮಗೆ ಗೊತ್ತಿಲ್ಲದೆ ಇರೋರು, ಪರಿಚಯ ಇಲ್ಲದೆ ಇರೋರ ಹತ್ರ ಏನು ಇಸ್ಕೊಂಡು ತಿನ್ನಬೇಡಿ, ಯಾರ ಹತ್ರ ಕೂಡ ಹೋಗಬೇಡಿ. ಅಕಸ್ಮಾತ್ ನಿಮಗೆ ಬೇಕು ಅಂದರೆ ಹೇಳ್ತೀನಲ್ಲ, ನಿಮ್ಮ ಶಿಕ್ಷಕ ಅವ್ರ ಹತ್ರ ಹೇಳಿ, ಅವರು ನಿಮ್ಮ ತಂದೆ ತಾಯಿ ಮೂಲಕ ಸಂಪರ್ಕಿಸಿ ನಿಮ್ಗೆ ಏನೇ ತಿನ್ನೋ ವಸ್ತು ಇರಲಿ ಅಥವಾ ನೀವು ಮನೆಗೆ ಹೋಗಿ ನಿಮ್ಮ ತಂದೆ ತಾಯಿನ ಕೇಳಿ ಮಾಡಿಕೊಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ಯಾರು ಪರಿಚಯ ಇಲ್ಲದೆ ಅವ್ರ ಹತ್ರ ಹೋಗಬೇಡಿ, ಅವ್ರ ಜೊತೆ ಹೋಗಬೇಡಿ, ಅವ್ರು ಏನೇ ಕೊಟ್ಟರು ತಗೊಂಡು ತಿನ್ನಬೇಡಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದೇನೆಂದರೆ, ನೀವು ಇನ್ನು ಚಿಕ್ಕ ಮಕ್ಕಳಾಗಿರೋದ್ರಿಂದ ಆದಷ್ಟು ನಿಮ್ಮ ಗಮನ ಓದಿನ ಕಡೆ ಇರಲಿ. ಆಟ ಆಡಬೇಕು ಚೆನ್ನಾಗಿ, ಯಾವುದೇ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಇರಲಿ ಅದನ್ನು ಇನ್ವಾಲ್ವ್ ಆಗಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಪ್ರೈಸ್ಗಳು ತಗೊಳ್ಳಿ. ಅದೊಂದೇ ಅಲ್ಲ, ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಅಲ್ಲ, ಅಕಾಡೆಮಿಕ್ ಕೂಡ ಅಷ್ಟೇ, ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ಅಷ್ಟೇ. ನಿಮ್ಮ ಸ್ಕೂಲಿಂದ ಯಾವುದೇ ವಿಚಾರವಾಗಲಿ ಕಳಿಸಿದ್ರೆ ದಯವಿಟ್ಟು ಪಾರ್ಟಿಸಿಪೇಟ್ ಮಾಡಿ. ಎಲ್ಲರಿಗೂ ನಿಮ್ಮ ಏನಂತಾರೆ ಬ್ರೈನ್ ಇಂಪ್ರೂವ್ಮೆಂಟ್ ಹಾಗೂ ಫಿಸಿಕಲ್ ಆ್ಯಕ್ಟಿವಿಟಿ ಇದ್ದರೆ ನಿಮಗೆ ಏನಂತಾರೆ ಇಂಪ್ರೂವ್ ಮುಂದೆ ಲೈಫಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರು ಬರೀ ಓದಿನ ಕಡೆ ಮಾತ್ರ ಗಮನ ಕೊಡೋದಲ್ಲ, ಸ್ಪೋರ್ಟ್ಸ್ ಆಕ್ಟಿವಿಟಿ, ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ಇನ್ವಾಲ್ವ್ ಆಗಿ ಚೆನ್ನಾಗಿ ಓದಿ, ಚೆನ್ನಾಗಿ ಡ್ಯಾನ್ಸ್ ಅಥವಾ ಸಿಂಗಿಂಗ್. ಈಗ ಗ್ರೂಪ್ ಅವ್ರು ಹಾಡಿದ್ರು, ತುಂಬ ಚೆನ್ನಾಗಿ ಹಾಡಿದ್ರು. ಸೊ ಹಾಗಾಗಿ ನೀವು ಅಷ್ಟೇ ಅವ್ರ ಥರ ಕಲ್ತ್ಕೊಳ್ಳಿ, ಎಲ್ಲ ಆಕ್ಟಿವಿಟೀಸಲ್ಲೂ ಪಾರ್ಟಿಸಿಪೇಟ್ ಮಾಡಿ, ಯಾವುದೇ ದುಶ್ಚಟಗಳನ್ನ ಕಲ್ತ್ಕೋಬೇಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ದಯಮಾಡಿ ಅವ್ರನ್ನ ಇದನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಡ್ರಗ್ಸ್ಗೆ ಯಾವ ಮಟ್ಟಿಗೆ ಹೆಡಿಟ್ ಆಗಿದ್ದಾರೆ ಅಂತಂದ್ರೆ, ನಿನ್ನೆ ಮೈಸೂರಲ್ಲಿ ಮೈಸೂರು ಹುಣಸೂರು ರಸ್ತೆಯಲ್ಲಿ ಒಂದು ಡ್ರಗ್ಸ್ ಏನು ತಯಾರು ಮಾಡುವಂಥ ಒಂದು ಬಿಲ್ಡಿಂಗ್ನ ನಿನ್ನೆ ಮಹಾರಾಷ್ಟ್ರ ಪೊಲೀಸ್ನವರು ಕಂಡಿಡಿದು ಅಲ್ಲಿ ಒಂದು 10ರಿಂದ 15 ಜನನ ಅರೆಸ್ಟ್ ಮಾಡಿದ್ದಾರೆ. ವಾರದಲ್ಲಿ 15 kg ಡ್ರಗ್ಸ್ನ ಅವ್ರು ಉತ್ಪಾದನೆ ಮಾಡ್ತಿದ್ರಂತೆ. ಆ ಡ್ರಗ್ಸ್ನ ಉತ್ಪಾದನೆ ಮಾಡ್ತಿದ್ದಂಥ ಅದನ್ನು ಯಾರಿಗೆ ಸಪ್ಲೈ ಮಾಡ್ತಿದ್ರು ಅಂತಂದರೆ ನಿಮ್ಮಂಥ ವಿದ್ಯಾರ್ಥಿಗಳಿಗೆ. ಯಾವ ಉದ್ದೇಶ ಅಂತ ಹೇಳಿದ್ರೆ, ನೀವು ಬೇಗ ಆ ಡ್ರಗ್ಸ್ನ ಸೇವನೆ ಮಾಡೋದ್ರಿಂದ ಅವ್ರಿಗೆ ಆದಾಯ ಜಾಸ್ತಿ ಆಗ್ತದೆ, ನಿಮ್ಮನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಆ ಥರ ಮಾಡ್ತಾ ಇದ್ದಾರೆ. ನಿನ್ನೆ ನೀವು ಟಿವಿಲೆಲ್ಲ ನೋಡಿರ್ಬೋದು. ಹಾಗಾಗಿ ದಯಮಾಡಿ ಮಾದಕ ವಸ್ತುಗಳು ಬಹಳ ಮನುಷ್ಯನ ಪರಿಣಾಮಕರವಾಗಿ ಕೊಲ್ಲುತ್ತೆ. ಹಾಗಾಗಿ ನಿಮ್ಮಲ್ಲಿ ಸಾಮಾನ್ಯವಾಗಿ ಯಾರೇ ಬಿಡಿ ಸಿಗರೇಟ್ ಆಗಲಿ ಇನ್ನೊಂದಾಗಲಿ ಸೇರ್ತಾ ಇದ್ರು ಕೂಡ ಅವ್ರ ಜೊತೆನೂ ಕೂಡ ಸೇರಬೇಡಿ. ಅದು ತುಂಬ ಪರಿಣಾಮಕಾರಿ ನಿಮ್ಮ ಆರೋಗ್ಯದ ಮೇಲೆ ಅಂತೇಳಿ ನಿಮ್ಮೆಲ್ಲರ ಕುರಿತು ಮಾತಾಡ್ಲಿಕ್ಕೆ.
ನಿಮಗೆ ಊಟ ಕೊಡದೇ ಇರ್ಬೋದು, ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಮೂರನೇದಾಗಿ ನಿಮ್ಮನ್ನ ಲೈಂಗಿಕವಾಗಿ ಶೋಷಣೆ ಮಾಡ್ತಾರೆ. ಈ ನಮ್ಮ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ನಿಮ್ಮನ್ನ ಲೈಂಗಿಕವಾಗಿ ಶೋಷಣೆಗೆ ಒಳಪಡಿಸೋಕ್ಕೋಸ್ಕರ, ಅದು ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಒಂದು ವಿಡಿಯೋ ಮಾಡಿ ವೆಬ್ಸೈಟ್ ಅಲ್ಲಿ ಬಿಡೋದು, ಮತ್ತೊಂದು ಬಿಡೋದು, ಅದರಿಂದ ಅವರು ಹಣ ಗಳಿಸ್ತಾರೆ. ಆದ್ರೆ ನಿಮಗೆ ಅದು ಗೊತ್ತಿರೋದಿಲ್ಲ. ಅವ್ರು ಏನೋ ಹೇಳ್ತಾ ಇದ್ದಾರೆ, ಆಕ್ಟ್ ಮಾಡುವಂತನಾದ್ರೂ ಹೇಳ್ಬೋದು, ಅಥವಾ ಏನೋ ನಾಟಕ ಮಾಡು ಅನ್ನೋದು ಆಗಿರ್ಬೋದು, ಅಥವಾ ಯಾರನ್ನಾದ್ರೂ ಮುಟ್ಟು ಅಂತ ಹೇಳಿರ್ಬೋದಾಗಿದ್ದು, ಅದನ್ನೆಲ್ಲ ವಿಡಿಯೋ ಮಾಡ್ತಾರೆ, ಕೆಲವೊಂದು ವೆಬ್ಸೈಟ್ಗಳಿಗೆ ಬಿಡ್ತಾರೆ. ಅದಕ್ಕೆ ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಅದ್ರ ಬಗ್ಗೆ ಎಚ್ಚರ ವಹಿಸ್ಬೇಕು. ಸೊ ಇಷ್ಟೆಲ್ಲ ಕಾರಣಗಳಿಗೆ ಸಾಗಾಣಿಕೆ ಕಡಿಮೆ ಇದೆ, ಆದ್ರೆ ಮಾನವ ಕಳ್ಳ ಸಾಗಾಣಿಕೆ ಇಲ್ಲ ಅಂತ ಹೇಳಲ್ಲ, ನಡೀತಾ ಇದೆ, ಅದು ಕಡಿಮೆ ಪ್ರಮಾಣದಲ್ಲಿದೆ. ಅದನ್ನು ಕೂಡ ಹೋಗಲಾಡಿಸ್ಬೇಕು ಅಂತ ವಿಶ್ವಸಂಸ್ಥೆನಲ್ಲಿ ಪ್ರತಿ ಈ ಜುಲೈ ತಿಂಗಳ 30ನೇ ತಾರೀಕನ್ನ ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ದಿನ ಅಂತ ನಾವು ಆಚರಿಸ್ತಾ ಇದ್ದೀವಿ. ನೀವು ಇನ್ ಮುಂದಿನ ದಿನಗಳಲ್ಲಿ ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನೀವಾಗಿರ್ಬೋದು, ಯಾರಾದ್ರೂ ಆಗ್ಲಿ ಈ ಮಾನವ ಕಳ್ಳ ಸಾಗಾಣಿಕೆಗೆ ಗುರಿ ಆಗ್ತಾ ಇದ್ದೀರಾ ಅಂತ ನಿಮಗೆ ಅನ್ನಿಸಿದ್ರೆ ನೀವೇನ್ ಮಾಡ್ಬೇಕು? ಇಲ್ಲ. ಸೊ ಇಮಿಡಿಯೇಟ್ಲಾಗಿ ಯಾರು ಸಿಗ್ತಾರೆ ನಿಮ್ ಜೊತೆ? ಟೀಚರ್ಸ್ ಸಿಗ್ತಾರೆ. ನೀವು ಕ್ಯಾಂಪಸ್ ಒಳಗಡೆ ಇದ್ದೀರಾ, ನಿಮಗೆ ಏನು ಗೊತ್ತಾಗೋದಿಲ್ಲ. ಸಪೋಸ್ ನೀವು ರಜಕ್ಕೆ ಹೊರಗಡೆ ಹೋಗ್ತೀರಲ್ಲ, ಯಾರು ಇರ್ತಾರೆ ನಿಮ್ ಜೊತೆ?
ನಿಮ್ಮ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡಬೇಕು. ನಿಮ್ಮ ಮನೆ ಹತ್ರ ಯಾವ ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್ ಸ್ಟೇಷನಿಗೆ ಹೋಗಿ ಮಾಹಿತಿ ಕೊಡಬೇಕು. ನಿಮ್ಮ ಊರಿನಲ್ಲಿ ನಿಮ್ಮ ತಂದೆ ತಾಯಿ ಅಲ್ಲದೆ ನಿಮಗೆ ಗೊತ್ತಿರುವಂತಹ ವ್ಯಕ್ತಿಗಳು ಯಾರು ಇರ್ತಾರೆ ಅವರಿಗೆ ವಿಚಾರ ಮುಟ್ಟಿಸಿ. ಅರ್ಥ ಆಯ್ತಾ? ಕೆಲವೊಂದ್ಸತಿ ಮಕ್ಳು ಹೇಳ್ತಾ ಇದ್ದಾರೆ ಯಾಕೆ ನಂಬಬೇಕು ಅಂತ ತುಂಬಾ ವಿಚಾರಗಳನ್ನ ಯಾರು ಅಷ್ಟು ಸೀರಿಯಸ್ ಆಗಿ ಕನ್ಸಿಡರ್ ಮಾಡೋದಿಲ್ಲ. ಆದ್ರೂ ಕೂಡ ನೀವು ಅವ್ರು ನಂಬಲಿ ಬಿಡ್ಲಿ, ನೀವು ಹೇಳೋ ವಿಚಾರನ ನೀವು ಮೊದಲು ಅವರಿಗೆ ಮಾಹಿತಿನ ಮುಟ್ಟಿಸ್ಬೇಕು. ಸೊ ಇದಿಷ್ಟು ಮಾನವ ಕಳ್ಳ ಸಾಗಾಣಿಕೆ ಯಾವ್ಯಾವ ವಿಚಾರಕ್ಕೆ ಮಾಡ್ತಾ ಇದ್ದಾರೆ ಅಂತ. ಕೆಲವೊಂದ್ಸತಿ ತುಂಬಾ ಕಡು ಬಡವರಾಗಿರ್ತಾರೆ, ಅವರಿಗೆ ಮಕ್ಕಳು ಹುಟ್ಟಿಸಿದ್ಮೇಲೆ ಮಕ್ಕಳನ್ನ ಸಾಕೋಷ್ಟು ಅವರಿಗೆ ಶಕ್ತಿ ಇರೋದಿಲ್ಲ. ಈಗ ನೀವೇ ನೋಡ್ತಾ ಇದ್ದೀರಿ, ಎಲ್ಲ ಕಡೆ ಫೀಸಿಗೆ ಬಹಳ ತೊಂದರೆ ಇರುತ್ತೆ, ಅವರಿಗೆ ವಿದ್ಯಾಭ್ಯಾಸ ಕೊಡ್ಸೋಕ್ಕೆ ತೊಂದರೆ ಇರುತ್ತೆ. ವಿದ್ಯಾಭ್ಯಾಸ ಆದ ನಂತರ ಅವರಿಗೆ ಮದುವೆ, ಅವ್ರ ಜವಾಬ್ದಾರಿ ಅಂತೆಲ್ಲ ಮಾಡಬೇಕು ಅಂತ ಕೆಲವೊಂದು ತಂದೆ ತಾಯಿ ಮಕ್ಕಳು ಹುಟ್ಟಿಸಿದ ತಕ್ಷಣ ಅವ್ರನ್ನ ಬೇರೆಯವರಿಗೆ ಮಾರಾಟ ಮಾಡಿಬಿಡ್ತಾರೆ. ಇದು ಕೂಡ ಪಾವರ್ಟಿಗೋಸ್ಕರ, ಅಂದ್ರೆ ಬಡತನ ರೇಖೆನಲ್ಲಿರೋರು ಕೂಡ ಮಕ್ಕಳನ್ನ ತಾವಾಗೇ ಮಾರಾಟ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಯಾರಿಗಾದ್ರೂ ಕೂಡ ಅದನ್ನ ವಿಚಾರನ ಮುಟ್ಟಿಸಿ. ಸೊ ಇದಿಷ್ಟು ಮಾಡೋದ್ರಿಂದ ನೀವು ಮಾನವ ಕಳ್ಳ ಸಾಗಾಣಿಕೆನಲ್ಲಿ ಬಲಿಪಶುಗಳಾಗೋದನ್ನ ತಪ್ಪಿಸ್ಬೋದು. ಇಲ್ಲಿರೋರು ಯಾರು ಮಾನವ ಕಳ್ಳ ಸಾಗಾಣಿಕೆ ನೀವು ಮಾಡೋದಿಲ್ಲ, ಮಾಡ್ತೀರಾ? ವಯಸ್ಸೇ ಇಲ್ಲ. ನೀವು ಈ ಹಂತದಲ್ಲಿ ಏನ್ ತಿಳ್ಕೋಬೇಕು ಅಂದ್ರೆ ಮಾನವ ಕಳ್ಳ ಸಾಗಾಣಿಕೆಗೆ ನಾವು ಬಲಿಪಶುಗಳಾಗಬಾರ್ದು ಅಂತ. ಏನು?